Jammu Kashmir ಅನ್ನುವಂಥದ್ದು ಏನಿದೆ, ಇದು ಇಡೀ ದೇಶದಲ್ಲೇನೆ ಒಂದು ರೀತಿ ವಿಶೇಷವಾದಂತಹ ಒಂದು ರಾಜ್ಯ. ಯಾಕೆಂತಂದ್ರೆ ಉಗ್ರರ ದಾಳಿ ಆಗಿರ್ಬೋದು ಅಥವಾ 370 ವಿಶೇಷ ಸ್ಥಾನಮಾನ ತೆಗೆದ ಬಳಿಕ ಇಲ್ಲಿ ಆದಾಯ ಏನು ಅಂತಂದ್ರೆ ಒಂದು ಕೇಸರಿಯನ್ನು ಬೆಳೀತಾರೆ, ಅದ್ರ ಜೊತೆಗೆ ಒಂದು ಆಪಲ್ ಅನ್ನ ಬೆಳೀತಾರೆ. ಅದನ್ನ ಹೊರತುಪಡಿಸಿದ್ರೆ ಟೂರಿಸಂ ಇಲ್ಲಿ ಹೆಚ್ಚಿನ ಆದಾಯವನ್ನು ತಂದುಕೊಡುವಂಥದ್ದು. ಸದ್ಯ ನಾನು ಪಹಲ್ಗಾಮ್ನಲ್ಲಿದ್ದೀನಿ, ಪಹಲ್ಗಾಮ್ನ ಒಂದು ಕ್ಲಬ್ನ ಮುಂಭಾಗ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪ್ರವಾಸಿಗರು ಬಂದ್ರು ಅಂತಂದ್ರೆ ಅವರು ಪರ್ಚೇಸ್ ಮಾಡುವಂತಹ ಬಟ್ಟೆ ಆಗಿರ್ಬೋದು, ಅವರಿಂದನೇ ಇಲ್ಲಿ ಹೆಚ್ಚಿನ ಆದಾಯ ಬರ್ತಾ ಇರುವಂಥದ್ದು. ಅವರೇನೆ ಇಲ್ಲಿ ಅಂದ್ರೆ ಜಮ್ಮು ಕಾಶ್ಮೀರದ ರಾಜ್ಯಕ್ಕೆ ಆದಾಯವನ್ನ ತಂದು ಕೊಡುವಂಥದ್ದು. ಆದಾಯ ಹೇಗೆ ಬರುತ್ತೆ ಅಂತಂದ್ರೆ ಪ್ರವಾಸಿಗರು ಪರ್ಚೇಸ್ ಮಾಡುವಂತಹ ಬಟ್ಟೆ ಏನಿರುತ್ತೆ ಅದ್ರ ಮೂಲಕನೇ ಅದರಿಂದ ಬರುವಂತಹ ಆದಾಯದಿಂದ ಇಲ್ಲಿನ ಜನರು ಜೀವನವನ್ನ ನಡೆಸ್ತಿದ್ದಾರೆ. ನಮ್ಮ ಜೊತೆಗೆ ಅಂದ್ರೆ ಬೇರೆ ಬೇರೆ ಕೇವಲ ಈ ಒಂದು ಜಮ್ಮು ಕಾಶ್ಮೀರಕ್ಕೆ ದೇಶದ ಬೇರೆ ಬೇರೆ ಭಾಗಗಳಿಂದ ಜನರು ಬರ್ತಾರೆ, ಜೊತೆಗೆ ವಿದೇಶಗಳಿಂದಲೂ ಕೂಡ ಜನರು ಬರ್ತಾರೆ. ನಮ್ಮ ಜೊತೆಗೆ ಕನ್ನಡಿಗರು ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವೀಗ ಪಹಲ್ಗಾಮಿ ಬಂದಿದ್ರಾ? ಸೊ ಬೆಂಗಳೂರಿನ ವೆದರ್ಗೂ, ನೀವು ಎಲ್ಲಿಯರು ಸರ್? ಬೆಂಗಳೂರವ್ರು, ಓಕೆ. ಅಲ್ಲಿನ ವೆದರ್ಗೂ ಮತ್ತು ಇಲ್ಲಿನ ವೆದರ್ಗೂ ಯಾವ ರೀತಿಯಾದಂಥ ವ್ಯತ್ಯಾಸ ಇದೆ ಸರ್?
ಸರ್, ನಿಜ ಹೇಳಬೇಕು ಅಂದರೆ ಇದು ಒಂದು ದೊಡ್ಡ ಸಾಹಸ ನಮ್ಮ Amruth Raj ಸರ್ ಮಾಡಿರೋದು. ಎಲ್ಲರನ್ನು ಸುಮಾರು 400 ಜನದ ಮೇಲೆ ಅವ್ರನ್ನ ಟೀಮ್ ಮಾಡ್ಕೊಂಡು ಇಲ್ಲಿಗೆ ಪಹಲ್ಗಾಮ್ ಕರ್ಕೊಂಬಂದಿದ್ದಾರೆ. ಆದರೆ ಇಲ್ಲಿಗೂ ನಮ್ಮ ಬೆಂಗಳೂರು ವಾತಾವರಣಕ್ಕೂ ಅಜಗಜಾಂತರ ಇದೆ. ಯಾಕೆಂದರೆ ಇಲ್ಲಿ ನೋಡ್ರಿ, ಅಲ್ಲೇ ಮಧ್ಯಾಹ್ನ 11:30 12 ಗಂಟೆ ಆದರೂ ನಾವು ರಾತ್ರಿ 12 ಗಂಟೆಗೆ ಏನು ಕಾಣ್ತಾ ಇದಾವೋ ವೆದರು ಅದೇಗಿನ ಜಾಸ್ತಿ ಇಲ್ಲಿದೆ. ಆದರೆ ನಾನು ಮಾತ್ರ ಯಾವುದೂ ಹಾಕಿಲ್ಲ, ಟೀ ಶರ್ಟ್ ಹಾಕಿದ್ದೀನಿ. ಪ್ರತಿಯೊಬ್ಬರು ನಮ್ಮವ್ರನ್ನ ಇಲ್ಲೆಲ್ಲ ನೋಡ್ಬೋದು. ಇಲ್ಲಿ ವೆದರ್ ಹೆಂಗಿದೆ ಅನ್ನೋಗೆ ಈ ಚಳಿ ತಡೆಯೋಕ್ಕಾಗ್ತಾ ಇಲ್ಲ. ಇಲ್ಲಿ ಹೆಂಗಿದ್ದಾರೆ, ಇಲ್ಲಿ ವಾಸ ಹೆಂಗೆ ಮಾಡ್ತಾ ಇದಾರೆ ಅನ್ನೋದೇ ದೊಡ್ಡ ಒಂದು ಸವಾಲಾಗಿ ಜೀವನ ಮಾಡ್ತಾ ಇದಾರೆ. ಇಲ್ಲಿ ಬಡತನದಲ್ಲಿದ್ದಾರೆ. ಆಮೇಲೆ ಇಲ್ಲಿ ಒಂದು ವಾತಾವರಣನೂ ಭಾಳ ಚೆನ್ನಾಗಿದೆ. ಆದರೆ ನಮ್ಮ ಕನ್ನಡಿಗರಿಗೆ ಇಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ ಸರ್ ಇವಾಗ.
ಸರ್, ಇಲ್ಲಿ ಆದಾಯ ಏನು ಅಂತಂದ್ರೆ ಟೂರಿಸಮ್ ಸರ್. ಟೂರಿಸಮ್ ಪ್ರವಾಸಿಗರು ಬರ್ತಾರೆ, ಅವರಿಂದನೇ ಇಲ್ಲಿ ವ್ಯಾಪಾರ ವಹಿವಾಟು ಜೀವನ ನಡೆಸುವಂಥದ್ದು. ಸೊ ಇಲ್ಲಿ ತುಂಬಾ ಜನ ಬರ್ತಿದ್ದಾರೆ. ಇಲ್ಲಿ ಏನ್ ಬಟ್ಟೆಗಳನ್ನ ತಗೊಂತಂದ್ರೆ ಸಸ್ತಾದಲ್ಲೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ತುಂಬಾ ಬಟ್ಟೆಗಳನ್ನ ತಗೊಳ್ತಿದ್ದಾರೆ. ಸೊ ಏನ್ ಹೇಳ್ತೀರಾ ಸರ್?
ಖಂಡಿತ ಸರ್, ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಈ ಬಡತನ ಇರೋದ್ರಿಂದ ಅವರು ರೇಟ್ ಹೇಳೋದೇ ಜಾಸ್ತಿ ಹೇಳಿರ್ತಾರೆ. ನಾವು ಕೇಳಿದ ರೇಟಿಗೆ ಇಲ್ಲಿ ಕೊಡ್ತಕ್ಕಂಥ ಮೆಂಟಾಲಿಟಿ ಪಾಪ ಇವು ಕೊಡ್ತಾ ಇದ್ದಾರೆ. ಇಲ್ಲಿ ಇದೆ ಮೆಂಟಾಲಿಟಿ ಇದೆ ಇಲ್ಲಿ ಜನಗಳಿಗೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಕ್ವಾಲಿಟಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾವು ಅಲ್ಲಿಂದ ಬಂದು ಇವ್ರಿಗೊಂದು Business ಕೊಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಪ್ರತಿಯೊಬ್ಬರು ಇಲ್ಲಿ ತೊಗೊಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ.
ಸೊ ಇದು ಕನ್ನಡಿಗರು ಹೇಳ್ತಾ ಇರುವಂತಹ ಮಾತು. ಅಂದ್ರೆ ಇಲ್ಲಿ ಜೀವನ ಯಾವ ರೀತಿ ನಡೆಯುತ್ತೆ ಅಂತಂದ್ರೆ, ಒಂದು ಅದೇ ನಾನು ಆಗ್ಲೇ ಹೇಳದಂತೆ ಒಂದು ಕೇಸರಿಯನ್ನ ಬೆಳೀತಾರೆ, ಅದ್ರ ಜೊತೆಗೆ ಆಪಲ್ ಅನ್ನ, ಕಾಶ್ಮೀರಿ ಆಪಲ್ ಅಂತಂದ್ರೆ ಫೇಮಸ್ ಅದು. ಅದ್ರ ಜೊತೆಗೆ ಇಲ್ಲಿ ಬರುವಂತಹ ಪ್ರವಾಸಿಗರೇನಿದ್ದಾರೆ, ಪ್ರವಾಸಿಗರಿಂದ ಯಾವುದೇ ರೀತಿಯಾದಂತಹ ವ್ಯಾಪಾರ ವಹಿವಾಟು ಆದ್ರೆ ಅದರಿಂದ ಒಂದು ಜೀವನವನ್ನ ನಡೆಸುವಂತಹ ಕೆಲಸ ಇಲ್ಲಿನ ಜನರು ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಉಲ್ಲಾಸ್ ಕಿರ್ವಾಸೆ, Guarantee News, Jammu Kashmir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.